Hi friends, welcome back to Yukthigowda YouTube channel. Friend, ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್, ಇದು ಸೋಮವಾರದ ವ್ಲಾಗು. ಸೋಮವಾರ ಬೆಳಗ್ಗೆ 6:30 ಆಗಿದೆ. ಮಳೆ ಬರೋ ಥರನೇ ವೆದರ್ ಇದೆ. ಇವಾಗ ಬಾಗಿಲು ಗುಡಿಸಿ ರಂಗೋಲಿ ಹಾಕೋತಾ ಇದ್ದೀನಿ. ಒಂದು ಚಿಕ್ಕ ರಂಗೋಲಿ ಹಾಕ್ತೀನಿ. ತುಳಸಿ ಹತ್ರನೂ ಒಂದು ರಂಗೋಲಿ ಹಾಕಿದ್ದೀನಿ. ಇವಾಗ ತಿಂಡಿ ಮಾಡೋಣ ಅಂತ ಬಂದೆ. ತಿಂಡಿಗೆ ಪೂರಿ ಮತ್ತು ಹೆಸ್ರುಬೇಳೆ ದಾಲ್ ಮಾಡ್ತಾಯಿದ್ದೀನಿ. ಇದ್ರದ್ದು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನನ್ನ ಮಗ ಇಷ್ಟಪಟ್ಟು ತಿಂತಾರೆ. ಬಾಕ್ಸ್ಗೂ ಅದೇ ಮಾಡ್ತಾಯಿದ್ದೀನಿ. ಸಿಂಪಲಾಗಿರುತ್ತೆ ಅದು, ಯಾರು ಬೇಕಾದರೂ ಮಾಡ್ಕೋಬೋದು. ಮತ್ತು ಇವಾಗ ಕ್ಲೀನಿಂಗ್ ಕೆಲಸ ಇದೆ, ಕ್ಲೀನ್ ಮಾಡ್ಕೋಬೇಕು ಮನೆಯೆಲ್ಲ ಸ್ವಲ್ಪ. ಗುರುವಾರ ಗುರುವಾರ ಕ್ಲೀನ್ ಮಾಡ್ಕೋತೀನಿ, ಆದರೆ ಅಮಾವಾಸ್ಯೆ ಇದೆ ನಾಳೆ ಅಂತ, ಮಂಗಳವಾರ ಅಮಾವಾಸ್ಯೆ ಇದೆಯಲ್ಲ ಅಂತ ಕ್ಲೀನ್ ಮಾಡಿರಲಿಲ್ಲ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು ಸ್ವಲ್ಪ. ಇವತ್ತು ಫುಲ್ ಡೇ ಕೆಲಸ ಇರುತ್ತೆ. ಇವಾಗ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಕಟ್ ಮಾಡಿಕೊಂಡೆ. ಹೆಸ್ರುಬೇಳೆ, ಅದು ಹೆಸ್ರುಬೇಳೆ ಜೊತೆಗೆ ಒಂದು ಆಲೂಗಡ್ಡೆನೂ ಹಾಕ್ಕೊತೀನಿ. ಕುಕ್ಕರ್ ಇಟ್ಕೊಂಡು ಇವಾಗ 2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ಸಾಸಿವೆ, ಜೀರಿಗೆ ಹಾಕ್ತೀನಿ. ನಾವು ಸ್ವಲ್ಪ ಜೀರಿಗೆನ ಜಾಸ್ತಿನೇ ತಿಂತೀವಿ, ಎಲ್ಲದಕ್ಕೂ ಯೂಸ್ ಮಾಡ್ತೀವಿ ಜೀರಿಗೆನ. ಜೀರಿಗೆ ಹಾಕಿ, ಸಾಸಿವೆ ಹಾಕಿ ಇವಾಗ ಈರುಳ್ಳಿ ಹಾಕ್ಕೊತೀನಿ. ಈರುಳ್ಳಿ ಹಾಕಿ, ಈರುಳ್ಳಿ ಟೊಮೆಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಶುಂಠಿ ಬೆಳ್ಳುಳ್ಳಿ ಮನೇಲೇ ಮಾಡಿಟ್ಕೊಂಡಿರೋದು, ನಾನೇ ಮಾಡ್ಕೊತೀನಿ. ಇವಾಗ ಸ್ವಲ್ಪ ಚಿಲ್ಲಿ ಪೌಡ್ರು, ಖಾರ ಕಮ್ಮಿ ತಿಂತೀವಿ ನಾವು, ಅದಕ್ಕೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಧನಿಯಾ ಪೌಡ್ರು, ಸ್ವಲ್ಪ ಗರಂ ಮಸಾಲ ಹಾಕ್ತೀನಿ. ಗರಂ ಮಸಾಲ ಹಾಕಿ ಇವಾಗ ಹೆಸರು ಬೇಳೆ ಎಲ್ಲ ತೊಳೆದಾಕಿ ಸ್ವಲ್ಪ ನೀರು ಹಾಕ್ತೀನಿ, ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕಿ 2 ವಿಸಿಲ್ ಕುಕ್ಕೊಂಡು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ 2 ವಿಸಿಲ್ ತಕ್ಕೊಂಡ್ರೆ ಪಲ್ಯ ರೆಡಿ ಆಗುತ್ತೆ. ಆ ಕಡೆ ಸೈಡಲ್ಲಿ ಪೂರಿಗೂ ಹಿಟ್ಟು ಕಲಸಿಟ್ಟಿದ್ದೆ ಬೆಳಗ್ಗೆನೆ, ಜೊತೆಗೆ ಪೂರಿನೂ ಮಾಡ್ಕೊತೀನಿ. ಪೂರಿನ ನಾನು ಹಪ್ಪಳ ಪ್ರೆಸ್ಸಲ್ಲಿ ಮಾಡ್ಕೊತೀನಿ, ಚೆನ್ನಾಗಿ ಉಬ್ಬಿ ಬರ್ತವೆ ಹಪ್ಪಳ ಪ್ರೆಸ್ಸಲ್ಲಿ ಮಾಡಿಕೊಂಡ್ರೆ. ನೋಡಿ, ಪೂರಿ ಚೆನ್ನಾಗಿ ಉಬ್ಬಿ ಬರ್ತಾಯಿದ್ದಾವೆ. ಗೋಧಿ ಹಿಟ್ಟಲ್ಲೇ ಮಾಡ್ಕೊಂಡಿರೋ ಪೂರಿ ಇವು, ಗೋಧಿ ಹಿಟ್ಟು ಪೂರಿ. ನೋಡಿ, ಪಲ್ಯನೂ ಚೆನ್ನಾಗಾಗಿದೆ. ಪಲ್ಯ ಪೂರಿ ರೆಡಿ ಆಯಿತು. ನನ್ನ ಮಗನ ಸ್ಕೂಲ್ ಬಾಕ್ಸಿಗೆ ಕಟ್ಬಿಡೋಣ ಅಂತ ಕಟ್ತಾಯಿದ್ದೀನಿ. ಅವನು ಸ್ನಾನ ಮಾಡಿ ಪೂಜೆ ಮಾಡ್ತಾಯಿದ್ದಾನೆ.
ಅವನು ಸ್ಕೂಲಲ್ಲಿ ಶೇರ್ ಮಾಡ್ತಾರೆ, ಅದಕ್ಕೆ ಒಂದೆರಡು ಎಕ್ಸ್ಟ್ರಾನೇ ಕಟ್ಟಿರ್ತೀನಿ. ಸ್ನ್ಯಾಕ್ಸ್ಗಂತ ಕೇಕ್ ತೊಗೊಂಬಂದಿದ್ದ, ಅದನ್ನು ಸ್ನ್ಯಾಕ್ಸ್ಗೆ ಹಾಕ್ತೀನಿ. ಕಟ್ ಮಾಡಿ ಯಾಕೆ ಹಾಕ್ತೀನಿ ಅಂದರೆ, ಅವನು ಅಮ್ಮ ಮುರ್ದು ಮುರ್ದು ಕೊಡೋಕೆ ಒಂಥರ ಅನಿಸುತ್ತೆ, ಕಟ್ ಮಾಡಿ ಹಾಕಿ ಅಮ್ಮ, ಶೇರ್ ಮಾಡಿ ತಿಂತೀವಿ ಅಂತಾನೆ. ಅದಕ್ಕೋಸ್ಕರ. ಇವಾಗ ನೋಡಿ ಪೂಜೆ ಮಾಡಿದ್ದಾನೆ, ಇವಾಗ ಬುಕ್ ಓದ್ತಿದ್ದಾನೆ.
ಯತ್ರ ಕವ್ಯವಿವೃತಮ್ ಅಬುಧಾ ಅಮಸ್ಯೈ ಕಿಂ ಕೋ ವರ್ಥ ಅಪೃತೋ ಭಜತಾಂ ಸ್ವಧರ್ಮತಃ. If someone gives up self-gratificational profits and works in Krishna's councils and then falls down on account of not completing his work, what loss in there on part, and what can one gain if one performs the material?
ಇವಾಗ ಅವನು ತಿಂಡಿಗೆ ಬಂದ, ಓದೆಲ್ಲ ಮುಗಿಸಿ ಡೈಲಿ ಅವನೇ ಪೂಜೆ ಮಾಡ್ತಾನೆ. ಪೂಜೆ ಮಾಡಿ ತಿಂಡಿ ತಿಂದ್ಬಿಟ್ಟು ಸ್ಕೂಲ್ಗೆ ಹೊರಡ್ತಾನೆ. ಇವಾಗ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ಕೊಟ್ಟೆ, ತಿಂತಾಯಿದ್ದಾನೆ. ಮಳೆ ಬರುತ್ತಾ ಇದೆ, ಅದಕ್ಕೆ ರೇನ್ಕೋಟ್ ತೊಗೊಳಪ್ಪ ಅಂತ ಹೇಳಿದೆ, ತೊಗೊಂಡು ಹೊರಟ. ಅವನು ಹೊರಟ ಮೇಲೆ ಬೆಡ್ ಕವರೆಲ್ಲ ತೆಗಿತಾ ಇದ್ದೀನಿ, ತೆಗ್ದು ಹೊಸದು ಹಾಕ್ತಾಯಿದ್ದೀನಿ. ವಾರ ವಾರ ಡೀಪ್ ಕ್ಲೀನ್ ಮಾಡಿಕೊಂಡೇ ಮಾಡ್ಕೊತೀನಿ ನಾನು. ನಮ್ಮ ಮನೆ ಹತ್ರ ರೋಡ್ ಸೈಡ್ ಮನೆ ಇರೋದು, ತುಂಬ ಸಣ್ಣ ಧೂಳು ಬರುತ್ತೆ. ನೋಡಿದ್ರೆ ಏನೂ ಧೂಳೇ ಇರಲ್ಲ ಅನಿಸುತ್ತೆ, ಆದರೆ ಸಣ್ಣ ಧೂಳು ಬಂದಿರುತ್ತೆ. ಅದಕ್ಕೋಸ್ಕರ ನಾನು ವಾರಕ್ಕೆ ಒಂದು ಸರಿ ಮಾಡಿಕೊಂಡೇ ಮಾಡ್ಕೊತೀನಿ. ಈ ಥರ ಎಲ್ಲ ಕ್ಲೀನ್ ಮಾಡ್ಕೊತೀನಿ ಎತ್ತಿ. ಮತ್ತು ಅಲ್ಲಿ ಬಟ್ಟೆ ಹಾಕೋ TV ಟೇಬಲ್ಗೆ ಮತ್ತು ಡೈನಿಂಗ್ ಟೇಬಲ್ಗೆಲ್ಲ ಬಟ್ಟೆ ಹಾಕೋದೆಲ್ಲನೂ ವಾರಕ್ಕೆ ಒಂದು ಸರಿ ತೆಗೆದೇ ತೆಗಿತೀನಿ. ತೆಗ್ದು ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಈ ಮನಿ ಪ್ಲ್ಯಾಂಟನ್ನು ಗುರುವಾರ ಗುರುವಾರ ಸಂಜೆ ನೀರೆಲ್ಲ ತೆಗ್ದು ಹೊಸ ನೀರು ಹಾಕ್ಕೊತೀನಿ. ಆದರೆ ಗುರುವಾರ ಹಾಕ್ಕೊಂಡಿರಲಿಲ್ಲ, ಅದಕ್ಕೋಸ್ಕರ ಇವತ್ತೇ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇವು ಸುಮಾರು ನಮ್ಮ ಮನೇಲಿ ಒಂದು 3-4 ವರ್ಷದಿಂದ ಇದ್ದಾವೆ ಈ ಗಿಡಗಳೆಲ್ಲ. ಎಲ್ಲ ಗಿಡಗಳು ಅಷ್ಟೇ, ಯಾವುದು ಹಾಳಾಗಿಲ್ಲ, ತುಂಬ ವರ್ಷದಿಂದನೇ ಇದ್ದಾವೆ ನಮ್ಮ ಮನೇಲಿ. ಇನ್ನು ತುಂಬ ಕೆಲಸ ಇದೆ, ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಕಲರ್ಸು, ಮ್ಯಾಟು, ಬೆಡ್ ಕವರು ಎಲ್ಲ ತೆಗ್ದಿದ್ನಲ್ಲ, ಅದೆಲ್ಲ ಇವಾಗಲೇ ವಾಶ್ಗೆ ಹಾಕ್ಬಿಟ್ಟಿದ್ದೀನಿ. ಮಳೆ ಬರ್ತಾಯಿದೆ, ಒಣಗ್ತದೋ ಒಣಗಲ್ಲ ಗೊತ್ತಿಲ್ಲ, ಆದರೆ ಅದನ್ನ ಇಟ್ಕೊಂಡು ಮತ್ತೆ ನಾಳೆ ಪೂಜೆ ಮಾಡೋಕ್ಕೆ ಚೆನ್ನಾಗಿ ಅನಿಸಲ್ಲ ಅಂತ ಎಲ್ಲನೂ ಇವತ್ತೇ ವಾಶ್ಗೆ ಹಾಕ್ಬಿಟ್ಟಿದ್ದೀನಿ ಮಿಷಿನ್ಗೆ. ಕಾಲೊರ್ಸು ಮ್ಯಾಟನ್ನು ಒಗ್ದಾಕಿದ್ದೀನಿ, ಹೊಸ ಮ್ಯಾಟೆಲ್ಲ ಹಾಕ್ಕೋತೀನಿ ಇವತ್ತು. ನೋಡಿ ಕ್ಲೀನ್ ಆಯಿತು.
ಡೈನಿಂಗ್ ಟೇಬಲ್ ಬಟ್ಟೆ ಅಂತೂ 2 ದಿವ್ಸಕ್ಕೆ ಒಂದು ತೆಗಿತಾನೆ ಇರ್ತೀನಿ, ಆದರೂ ಗಲೀಜಾಗಿರುತ್ತೆ. ಇದು ರಂಗೋಲಿ ಹೋಗಿದೆ ಮಧ್ಯದಲ್ಲಿ, ಅದಕ್ಕೆ ನಾನು ಮಧ್ಯ ರಂಗೋಲಿ ಹಾಕಲ್ಲ. ಇವಾಗ ಅಡುಗೆ ಮನೆಯೂ ಕ್ಲೀನ್ ಆಯಿತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friend.